ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಜಾನ್ಸಿ ಮತ್ತು ರಾಘುವನ್ನ ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ದ ಅನಿತಾ ನಿಜಕ್ಕೂ ಕೂಡ ಜಾನ್ಸಿ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾದ್ರ ಮಹಾನ್ ಟ್ವಿಸ್ಟ್ ಅನ್ನೋ ರೀತಿಯಲ್ಲಿ ಇಲ್ಲಿ ಜಾನ್ಸಿ ರೆಬೆಲ್ ಆಗಿದ್ದಾರೆ. ಎಷ್ಟು ದಿನ ರಾಘು ಅಂತ ಹೇಳಿ ಪ್ರೀತಿ ಮಾಡ್ತಿದ್ದಂಥ ಜಾನ್ಸಿ ಇವತ್ತು ರಾಘುನ ನಿಜಕ್ಕೂ ಕೂಡ ಯಾರು ಅಂತ ಪ್ರಶ್ನೆ ಮಾಡೋದ್ರ ಮುಖಾಂತರ ಹಾಸ್ಪಿಟಲಿಂದ ಹೊರಗಡೆ ಕಳಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ತನ್ನ ಜಾನ್ಸಿ ಕೋಮಾಗೆ ಹೋದ್ಲು ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೇನೆ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ದೇವ್ರ ಹತ್ರ ಹೋಗಿ ಸಂಕಲ್ಪ ಮಾಡಿ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿ ಕೊನೆಗೂ ಕೂಡ ದೇವರ ಆಶೀರ್ವಾದ ಸಿಕ್ಕಿ ಬರೋ ಪ್ರಸಾದವನ್ನು ತೆಗೆದುಕೊಂಡಿದ್ದೆ ಹಾಸ್ಪಿಟಲ್ಗೆ ಬರ್ತಾರೆ. ಆದರೆ ಹಾಸ್ಪಿಟಲಲ್ಲಿ ಆಲ್ರೆಡಿ ಒಂದು ದೊಡ್ಡ ಆಘಾತನೇ ಸಂಭವಿಸಿದೆ ಇಲ್ಲಿ ಸಂಪತ್ ಕುಮಾರ್ ಅವ್ರಿಗೆ. Because already ಇಲ್ಲಿ ಸಂಪತ್ ಕುಮಾರ್ ಅವ್ರ ಹತ್ರ ಬಂದು ಡಾಕ್ಟರ್ ನಾವೇನು ಮಾಡೋಕ್ಕಾಗೋದಿಲ್ಲ, because ಇಲ್ಲಿ ಝಾನ್ಸಿ ಹಾರ್ಟ್ ಬೀಟ್ ಆಲ್ರೆಡಿ ಸ್ಟಾಪ್ ಆಗ್ತಿದೆ, ಲೋ ಆಗ್ತಿದೆ, ಖಂಡಿತವಾಗ್ಲೂ ಆಕೆ ಕೋಮಾಗೆ ಜಾರಿದಾಳೆ, ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಖಂಡಿತ ಆಕೆ ಖಂಡಿತ ಸತ್ತು ಹೋಗ್ಬಿಡ್ತಾಳೆ ಅಂತ ಹೇಳ್ತಾರೆ. ಈ ಒಂದು ಮಾತು ನಿಜಕ್ಕೂ ಕೂಡ ಇಲ್ಲಿ ಸಂಪತ್ ಕುಮಾರ್ ಅವ್ರಿಗೆ ಆಘಾತ ತರಿಸುತ್ತೆ. ಇಲ್ಲಿ ಖಂಡಿತವಾಗ್ಲೂ ಝಾನ್ಸಿ ಮೇಡಮ್ಗೆ ಏನೂ ಆಗೋದಿಲ್ಲ, ದೇವರು ನಮಗೆ ಆಶೀರ್ವಾದ ಮಾಡಿದಾನೆ, ಪ್ರಸಾದ ಸಿಕ್ಕಿದೆ ಅಂತ ಹೇಳಿ ಇಲ್ಲಿ ರಾಘು ಹೇಳಿದಾಗ ಎಲ್ಲಿಂದನಪ್ಪ ಖಂಡಿತವಾಗ್ಲೂ ನಮ್ಮ ಝಾನ್ಸಿ ಬದುಕೋದಿಲ್ಲ ಅಂತ ಹೇಳಿ ಡಾಕ್ಟರ್ ಹೇಳಾಯಿತು, ನಮ್ಮ ಝಾನ್ಸಿ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾಳೆ ಅಂತ ಹೇಳಿ ತಾತ ಹೇಳಿದಾಗ ಇಲ್ಲ, ಆ ರೀತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಇಲ್ಲಿ ರಾಘು ವಾರ್ಡ್ಗೆ ಹೋಗ್ತಾರೆ. ಈ ಕಡೆ ವಾರ್ಡಲ್ಲಿ ಮಿರಾಕಲೇ ಸಂಭವಿಸ್ಬಿಡುತ್ತೆ. ಯಾವ ಒಂದು ಕ್ಷಣ ಇಲ್ಲಿ ರಾಘು ಝಾನ್ಸಿ ಮೇಡಮ್ ನನ್ನಿಂದ ದೂರ ಆಗ್ತೀರಾ, ನೀವು ಇಲ್ದಿರೋ ಬದುಕಲ್ಲಿ ನಾನು ಹೇಗಿರಲಿ, ನಿಜವಾಗ್ಲೂ ಕೂಡ ನೀವು ಇಲ್ಲದೆ ನಮ್ಮಿಂದ ನನ್ನಿಂದ ಬದುಕೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾಗೆ ಉಸಿರಾಡೋದಕ್ಕೆ ಶುರು ಮಾಡ್ಕೋತಾಳೆ ಝಾನ್ಸಿ. ನಿಜವಾಗ್ಲೂ ಕೂಡ ಇದು ಮಿರಾಕಲ್ ಅಂತ ಅನ್ನಿಸ್ಬಿಡುತ್ತೆ ಡಾಕ್ಟರ್ಗೆ. ತದನಂತರ ಡಾಕ್ಟರ್ ಟ್ರೀಟ್ ಮಾಡ್ತಿರ್ತಾರೆ. ನಂತರ ಇಲ್ಲಿ ರಾಘು ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ ಇಲ್ಲಿ ಪಲ್ಲವಿನ ಅನಿತಾ ಮನೆಯಿಂದ ಕಳಿಸಿರೋದು ಗೊತ್ತಾಗುತ್ತೆ. ತಕ್ಷಣ ಇಲ್ಲಿ ಅನಿತಾ ಮನೆಗೆ ಪಲ್ಲವಿ ಜೊತೆಗೆ ರಾಘು ಎಂಟ್ರಿ ಕೊಡ್ತಾರೆ. ಅಲ್ಲಿ ಪಲ್ಲವಿ ನನ್ನ ಮದುವೆ ಆಗಲೇಬೇಕು ಅಂತ ಹೇಳಿ ಹೇಳಿದಾಗ ಪಲ್ಲವಿಗೆ ಸಖತ್ತಾಗಿ ಟಕ್ಕರ್ ಕೊಟ್ಟು ಆಕೆ ಕಪಾಳಕ್ಕೆ ಬಾರಿಸಿದ. ನನ್ನ ತಂಗಿ ಬದುಕು ಹಾಳಾಗ್ತಾ ಇದ್ರೆ ಅದನ್ನ ನೋಡಿಕೊಂಡು ನಾನು ಖಂಡಿತ ಸುಮ್ಮನೆ ಇರುವುದಿಲ್ಲ, ನಿಮ್ಗೆ ಯಾರನ್ನ ಕೂಡ ಉಳಿಸೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಮಿಥುನ್ನ ಕಣ್ತರಿಸ್ತಾರೆ. ನೋಡು, ನಿನ್ಗೋಸ್ಕರ ನನ್ನ ಬದುಕು ಹಾಳಾದ್ರೂ ಪರವಾಗಿಲ್ಲ ಅಂತ ಹೇಳಿ ನನ್ನನ್ನು ನಿನ್ನ ತಂಗಿ ಜೊತೆ ಮದುವೆ ಮಾಡ್ಸೋಕ್ಕೆ ಹೋಗಿದ್ಲು, ಅಂಥವಳಿಗೆ ಮೋಸ ಮಾಡಬೇಡ, ನಾನು ಝಾನ್ಸಿ ಮೇಡಮ್ ಮಾಡಿದ ತಪ್ಪನ್ನು ನೀನು ನಿನ್ನ ಹೆಂಡತಿಗೆ ಮಾಡಬೇಡ, ಉಳಿಸ್ಕೊ ನಿನ್ನ ಪ್ರೀತಿಯನ್ನು ಅಂತ ಹೇಳ್ತಾರೆ. ಹಾಗಾಗಿ ಮಿಥುನ್ ಕೂಡ ಪಲ್ಲವಿ ಪರವಾಗಿ ನಿಂತ್ಕೋತಾರೆ. ಈ ಕಡೆ ಅನಿತಾ ಯಾವುದೇ ಕಾರಣಕ್ಕೂ ನಾನು ನೆಮ್ಮದಿಯಾಗಿ ಇವಳು ಬದುಕೋದಕ್ಕೆ ಬಿಡುವುದಿಲ್ಲ ಅಂದಾಗ ಮತ್ತು ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡೋದಿಲ್ಲ, ನಿಮ್ಮೆಲ್ಲರ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ರಾಘು ಅನಿತಾನ ಮನೆಯಲ್ಲೇ ಪಲ್ಲವಿನ ಮಿಥುನ್ ಜೊತೆ ಬಿಟ್ಟು ಮಿಥುನ್ ಮೇಲಿನ ನಂಬಿಕೆಯಿಂದ ಮನೆಗೆ ಬರ್ತಾರೆ. ಈ ಕಡೆ ಝಾನ್ಸಿಗೆ ಪ್ರಜ್ಞೆ ಬಂದಿದೆ.
ಖಂಡಿತವಾಗ್ಲೂ ಅವಳು ಎಚ್ಚರ ಆಗ್ತಿದ್ದಾಗೆ ನಿನ್ನನ್ನೇ ನೋಡಬೇಕು ಅಂತ ಬಯಸ್ತಾಳೆ, ಆದಷ್ಟು ಬೇಗ ಬಾ ರಾಘು ಅಂತ ಹೇಳಿ ಸಂಪತ್ ಕುಮಾರ್ ಅವರು ರಾಘುವನ್ನ ಹಾಸ್ಪಿಟಲ್ಗೆ ಕರೀತಾರೆ. ಈಗ ತುಂಬ ಖುಷಿಯಿಂದ ರಾಘು ಕೂಡ ಹಾಸ್ಪಿಟಲ್ಗೆ ಬರ್ತಾರೆ. ನನ್ನ ಝಾನ್ಸಿ ಮೇಡಮ್ನ ನೋಡಬೇಕು ಅಂತ ಹೇಳಿ ರಾಘು ಒಳಗಡೆ ಹೋಗಬೇಕು ಅಂತ ಅಂದ್ಕೊಂಡಾಗ ಅಲ್ಲಿ ತುಳಸಿ ಅವರು ರಾಘುವನ್ನ ತಡೀತಾರೆ. ನಿನ್ಗೇನು ಯೋಗ್ಯತೆ ಇದೆ ಅಂತ ಒಳಗಡೆ ಹೋಗ್ತಿದ್ಯಾ? ನಿನಗೂ ಮತ್ತು ಝಾನ್ಸಿಗೂ ಏನು ಸಂಬಂಧ? ನಮ್ಮ ಝಾನ್ಸಿಗೆ ಇವತ್ತು ಈ ರೀತಿ ಆಗಿದೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ. ನಿನ್ನ ಮನೆಯವರು ಅಂತ ಹೇಳಿ ಅವತ್ತು ಝಾನ್ಸಿಯನ್ನು ಬಿಟ್ಟು ಇವತ್ತು ಝಾನ್ಸಿಗೋಸ್ಕರ ಬಂದಿದ್ಯಾ ನೀನು ಅಂತ ಹೇಳಿದಾಗ ಇಲ್ಲಿ ರಾಮಾಚಾರಿ, ಏನಿದು, ಯಾಕೆ ರಾಘುನ ತಡೀತಿದ್ರ? ಝಾನ್ಸಿ ಮೇಡಮ್ ಹುಷಾರಾಗಬೇಕು ಅಂತ ಅವನು ಸಂಕಲ್ಪ ಮಾಡಿ ದೇವಸ್ಥಾನಕ್ಕೆ ಹೋಗಿ ಎಷ್ಟೆಲ್ಲ ಪೂಜೆ ಮಾಡಿದ್ದಾನೆ. ಇವತ್ತು ಝಾನ್ಸಿ ಎಚ್ಚರ ಆಗ್ತಿದ್ದಾಳೆ ಅಂದರೆ, ಅವಳಿಗೆ ಪ್ರಜ್ಞೆ ಬರ್ತಿದೆ ಅಂದರೆ ಅದಕ್ಕೆಲ್ಲ ಕಾರಣ ರಾಘು. ರಾಘುವನ್ನೇ ಹೋಗಬೇಡ ಅನ್ನೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಾರೆ. ಆದರೆ ತುಳಸಿಯವರು ತಮ್ಮ ವಾದವನ್ನೇ ಮುಂದುವರಿಸಿದಾಗ ರಾಘು ರುಚಿಗೆ ಹೇಳ್ತಾರೆ, ನನ್ನ ಹೆಂಡತಿಯನ್ನು ನೋಡೋದಕ್ಕೆ ನಿಮ್ಮ ಪರ್ಮಿಷನ್ನ ತಗೋಬೇಕಾಗಿಲ್ಲ. ಯಾರಾಗಲಿ ನನ್ನನ್ನು ಮತ್ತು ಝಾನ್ಸಿ ಮೇಡಮ್ನ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಹೆಂಡತಿನ ನೋಡೋ ಒಂದು ರೈಟ್ಸ್ ನನಗಿದೆ ಅಂತ ಹೇಳಿದೆ ವಾರ್ಡ್ ಒಳಗಡೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಮನೆಯವರು ಎಲ್ಲರೂ ಕೂಡ ಇದ್ದಾರೆ. ಝಾನ್ಸಿಗೆ ಪ್ರಜ್ಞೆ ಬರುತ್ತೆ. ಕಂಡುಬಿಡ್ತಿದ್ದಾಗೆ ಝಾನ್ಸಿ ಮೇಡಮ್ ಅಂತ ಹೇಳಿ ರಾಘು ಹೇಳಿದಾಗ ಇಲ್ಲಿ ಝಾನ್ಸಿ, ಯಾರು ನೀವು? ನನಗೆ ಆಕ್ಸಿಡೆಂಟ್ ಮಾಡಿಸ್ದವ್ರ ಅಥವಾ ಆಕ್ಸಿಡೆಂಟ್ ಮಾಡಿದವ್ರ ಅಥವಾ ನನ್ನನ್ನು ಕಾಪಾಡ್ದವ್ರ ಅಂತ ಪ್ರಶ್ನೆ ಮಾಡಿದಾಗ ನಿಜಕ್ಕೂ ಎಲ್ರಿಗೂ ಕೂಡ ಅಚ್ಚರಿ ಆಗತ್ತಾ. ಏನ್ ತಾತ, ಈ ಗಂಡ್ಸ್ ಜಾತಿ ಕಂಡ್ರೆ ನಂಗೆ ಆಗೋದಿಲ್ಲ ಅಂತ ಗೊತ್ತಿದ್ದು ಇವ್ರನ್ನೆಲ್ಲ ಯಾಕೆ ಒಳಗಡೆ ಬಿಟ್ಕೊಂಡಿದ್ರ? ನಿಜಕ್ಕೂ ನನಗೆ ಕೋಪ ಬರ್ತದೆ ಅಂತ ಝಾನ್ಸಿ ಹೇಳ್ತಿದ್ದಾರೆ. ಈ ಕಡೆ ರಾಘು ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ರು. ಇಲ್ಲಿ ಝಾನ್ಸಿ ರಾಘು ಮೇಲೆ ರೊಚ್ಚಿಗೆ ಹೇಳ್ತಿದ್ದಾರೆ. ಈ ಕಡೆ ತುಳಸಿ ಅವ್ರನ್ನ ನೋಡ್ತಿದ್ದಾಗೆ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ತುಳಸಿ ಅವ್ರನ್ನ ಕೂಡ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾರೆ ಝಾನ್ಸಿ. ಅಷ್ಟರಲ್ಲಿ ಡಾಕ್ಟರ್ ಬರ್ತಾರೆ. ಏನಿದು, ಯಾಕೆ, ಏನಾಗ್ತದೆ ಇಲ್ಲಿ ಅಂತ ಹೇಳಿದಾಗ ಅದು ನನ್ನ ಮೊಮ್ಮಗಳು ಸರಿಯಾಗಿ ವರ್ತನೆ ಮಾಡ್ತಿಲ್ಲ, ನಿಜಕ್ಕೂ ಕೂಡ ಅವಳ ನಡವಳಿಕೆ ಅಚ್ಚರಿ ತರಿಸ್ತಿದೆ ಅಂದಾಗ ಸರಿ ಆಯಿತು ನಾನು ನೋಡ್ತೀನಿ ಅಂತ ಹೇಳಿ ಎಲ್ಲರನ್ನ ಕೂಡ ಹೊರಗಡೆ ಕಳಿಸ್ತಾರೆ. ಈ ಕಡೆ ಝಾನ್ಸಿಯನ್ನು ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ತಾರೆ ಡಾಕ್ಟರ್. ಎಲ್ಲ ಪ್ರಶ್ನೆಗಳಿಗೂ ಕೂಡ ಝಾನ್ಸಿ ಉತ್ತರವನ್ನೇ ಕೊಡ್ತಾರೆ. ನಂತರ ಡಾಕ್ಟರ್ ಹೊರಗಡೆ ಬಂದಿದೆ, ನೋಡಿ ನಿಮ್ಮ ಮಗಳಿಗೆ ಮೆಮೊರಿ ಲಾಸ್ ಆಗಿದೆ, ಅದೇ ಕಾರಣದಿಂದ ಆಕೆ ಯಾರನ್ನ ಕೂಡ ಗುರ್ತಿಡಿತಾ ಇಲ್ಲ. ನಿಜ ಹೇಳಬೇಕು ಅಂದರೆ ಆಕೆಯ ಒಂದು ಮೆಮೊರಿಯಲ್ಲಿ ಜಸ್ಟ್ ಅವರ ಅಮ್ಮನ ತಿಥಿ ಆದ ನಂತರ ಏನನ್ನು ಕೂಡ ಆಕೆ ನೆನಪು ಮಾಡ್ಕೊಳ್ಳೋಕೆ ಆಗ್ತಿಲ್ಲ, ಅಷ್ಟೇ ನೆನಪಿರುವುದು ಅಂದಾಗ ಹೇಗೆ ಸಾಧ್ಯ ಆಗುತ್ತೆ ಇದು? ಆ ಏಳು ತಿಂಗಳಲ್ಲಿ ಅವಳ ಬದುಕಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ ಅಂತ ಹೇಳಿದಾಗ ಏನು ಮಾಡೋಕ್ಕಾಗಲ್ಲ, ಕೆಲವೊಮ್ಮೆ ಈ ರೀತಿ ಆಗತ್ತೆ ಅಂತಾರೆ. ಈ ಕಡೆ ರಾಮಾಚಾರ್ಯ, ಹಾಗಿದ್ರೆ ಪ್ರಜ್ಞೆ ಬರೋದೇ ಇಲ್ವಾ, ಮೆಮೊರಿ ಬರೋದೇ ಇಲ್ವಾ? ಈಗ ಮದುವೆ ವಿಷಯ ಹೇಳಿದಾಗ ಆಕೆಗೆ ಪ್ರಜ್ಞೆ ಬರಬಹುದಲ್ವಾ ಅಂದಾಗ ಟ್ರೈ ಮಾಡಿ ಹಾಗಂತ ಆಗತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಂತಾರೆ. ಈ ಕಡೆ ರಾಘುಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈಗ ತಾನೇ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾ ಇದ್ರು, ಆದರೆ ಒಂದೇ ಕ್ಷಣಕ್ಕೆ ಅವರ ಖುಷಿ ಎಲ್ಲವೂ ಕೂಡ ಹಾಗೆ ನಶಿಸಿ ಹೋಯ್ತು ಅಂತಾನೆ ಹೇಳ್ಬೋದು. ಇತ್ತ ಕಡೆ ರಾಘು ಮನೆಯಲ್ಲಿ ಅಜ್ಜಿ, ದೊಡ್ಡಪ್ಪ, ದೊಡ್ಡಮ್ಮ ಎಲ್ಲರೂ ಕೂಡ ತುಂಬ ಖುಷಿಯಾಗಿದ್ದಾರೆ, because ಝಾನ್ಸಿ ಬರ್ತಾಳೆ ಅಂತ. ಆದರೆ ಇಲ್ಲಿ ಮಂಜುಳಮ್ಮ ಅವ್ರಿಗೆ ಹೇಗಪ್ಪ ಬಿಹೇವ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ನೋಡು, ನಿನ್ನ ಸೊಸೆ ಬರ್ತಿದ್ದಾಳೆ, ನಿನ್ನ ಮಗಳು ಬದುಕು ಕೂಡ ಸರಿ ಹೋಗಿದೆ, ಸುಮ್ಮನೆ ಎಲ್ಲವನ್ನ ಕೂಡ ಬಿಟ್ಟು ಸರಿಯಾಗಿ ಇರು ಅಂತ ಹೇಳ್ತಾರೆ. ನಂತರ ಸದ್ಯ ರಾಘು ಝಾನ್ಸಿಯನ್ನ ಇಲ್ಲಿಗೆ ಕರ್ಕೊಂಡು ಬಂದ್ರೆ ಒಳ್ಳೇದು ಅಂತ ಅಜ್ಜಿ ಹೇಳಿದಕ್ಕೆ ಇನ್ನೆಲ್ಲಿ ಕರ್ಕೊಂಡು ಬರ್ತಾನೆ, ಇಲ್ಲಿಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ದ.
ಅವತ್ತು ನಾವು ಜಾನ್ಸಿ ಯಾಕಾದರೂ ಬರ್ತಿದ್ದಾಳೆ ಅಂತ ಅಂದ್ಕೊಂಡಿವಿ, ಆದರೆ ಇವತ್ತು ಜಾನ್ಸಿ ಬರ್ ಯಾವಾಗ ಬರ್ತಾಳೆ ಅಂತ ಕಾಯ್ತಿದ್ವಿ ಅಂತ ದೊಡ್ಡಪ್ಪ ಹೇಳ್ತಿದ್ದಾರೆ. ಬಟ್ ಅವ್ರ ವಿಷಯ ಗೊತ್ತಿಲ್ಲ ಜಾನ್ಸಿಗೆ, ಪ್ರಜ್ಞೆ ಎಲ್ಲ ಮೆಮೊರಿ ಕೂಡ ಲಾಸ್ ಆಗಿದೆ ಅಂತ. ತದನಂತರ ಆತ ಕಡೆ ಅನಿತಾ ಅಂತೂ ಹುಚ್ಚಿ ಥರ ಆಡ್ತಿದ್ದಾರೆ. ಈ ಕಡೆ ಅಣ್ಣ, ಅಪ್ಪ, ಅಮ್ಮ ಎಲ್ಲರೂ ಕೂಡ ಬೇಡ, ಈ ರೀತಿ ನಡ್ಕೊಳ್ಳೋದ್ರಿಂದ ಖಂಡಿತ ನಿನಗೆ ನೆಮ್ಮದಿ ಹಾಳಾಗುತ್ತೆ, ಆಗಿದ್ದನ್ನೆಲ್ಲ ಮರ್ತ್ಬಿಟ್ಟು ಮುಂದಕ್ಕೆ ಹೋಗೋದು ಒಳ್ಳೇದು ಅಂತಾಗ ಇಲ್ಲ, ಯಾವುದೇ ಕಾರಣಕ್ಕೂ ಅವನು ನನ್ನ ಹೆಮ್ಮಾರಿ, ಹೆಣ್ಣು ಜಾತಿ ಕುಲನ ನೀನು, ಮನುಷ್ಯತ್ವ ಇದೆಯಾ ನಿನಗೆ, ರಾಕ್ಷಸಿ ಹಾಗೆ ಹೀಗೆ ಅಂದಿದ್ದು ಯಾವುದನ್ನು ಕೂಡ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ, ಮರಿಬೇಕು ಅಂದರೂ ಕೂಡ ಅವು ಎಲ್ಲವೂ ಕೂಡ ನನ್ನ ಕಣ್ಮುಂದೆನೇ ಬರ್ತಿದೆ ಅಂತ ಹೇಳಿ ಅನಿತಾ ಹೇಳ್ತಿದ್ದಾಳೆ. Because ಇಲ್ಲಿ ಅನಿತಾ ಕೂತ್ರು ನಿಂತರು ರಾಘು ಮಾತನಾಡಿದ್ದು, ರಾಘು ಕಪಾಳಿಗೆ ಬಾರಿಸಿದ್ದು, ನನ್ನ ಜಾನ್ಸಿ ಜಾನ್ಸಿ ಅಂದಿದ್ದು, ನೀನು ಒಂದು ಹೆಣ್ಣ ರಕ್ಕಸಿ ಅಂತ ಹೇಳಿದ್ದು ಎಲ್ಲವೂ ಕೂಡ ಪದೇ ಪದೇ ನೆನಪಾಗ್ತದೆ. ಅದರಿಂದಾಗಿ ರೊಚ್ಚುಗೆದ್ದಂಥ ಅನಿತಾ ಯಾವುದೇ ಕಾರಣಕ್ಕೂ ಕೂಡ ನಾನು ಯಾರನ್ನ ಕೂಡ ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ, ರಾಘು ಮತ್ತು ಜಾನ್ಸಿ ಯಾವುದೇ ಕಾರಣಕ್ಕೂ ಒಂದಾಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನಪ್ಪ ಮಾಡೋದು ಅಂತ ಹೇಳಿ ಅಪ್ಪ ಅಮ್ಮ ಅಣ್ಣ ಕೂಡ ಯೋಚನೆ ಮಾಡ್ತಿದ್ದಾರೆ. ಆತ ಕಡೆ ಜಾನ್ಸಿ ಬಳಿಗೆ ತಾತ ಹೋಗಿದ್ದ. ಆಕೆಯ ಮದುವೆ ವಿಷಯವನ್ನ ಮಾತಾಡೋಕೆ ಮುಂದಾಗ್ತಿದ್ದಾಗೆ ಯಾವ್ದನ್ನ ಕೂಡ ಒಪ್ಕೊಳ್ಳೋಕೆ ಜಾನ್ಸಿ ರೆಡಿನೇ ಇಲ್ಲ. ಈ ಕಡೆ ರಾಘುನಂತೂ ನೋಡಿದ್ರೆ ಆಗ್ತಾ ಇಲ್ಲ. ಇಷ್ಟು ದಿನ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡಿದ ಜಾನ್ಸಿ ಇವತ್ತು ರಾಘು ಕಂಡ್ರೆ ಆಗ್ತಾನೆ ಇಲ್ಲ. ಈ ಕಡೆ ತನ್ನ ಕಣ್ಮುಂದೆ ನಿಂತ್ಕೋಬಾರ್ದು ಅಂತ ಹೇಳಿ ಹಾಸ್ಪಿಟಲಿಂದನೇ ಒದ್ದೋಡಿಸ್ತಿದ್ದಾಳೆ. ಹಾಗಿದ್ರೆ ನಿಜಕ್ಕೂ ಇದೆಯಲ್ವೋ ನಿಜಾನ, ಅಥವಾ ಜಾನ್ಸಿ ಏನಾದರೂ ಚೋಕ್ ಕೊಟ್ಟು ನಾಟಕ ಮಾಡ್ತಿದ್ದಾರೆ? ಈ ಕಡೆ ಅನಿತಾ ಜಾನ್ಸಿ ಕಥೆಯನ್ನೇ ಮುಗಿಸ್ಬೇಕು ಅಂತ ಅನ್ಕೋತಿದ್ದಾರೆ. ಇದರ ನಡುವೆಯಲ್ಲಿ ತನಗೆ ಆಕ್ಸಿಡೆಂಟ್ ಮಾಡಿದ್ದು ಅನಿತಾ ಅನ್ನೋ ಒಂದು ವಿಷಯ ತಿಳ್ಕೊಂಡಂತಹ ಜಾನ್ಸಿ ಅನಿತಾ ಮನೆಗೆ ಹೋಗಿ ಆಕೆಗೆ ಗ್ರಹಚಾರ ಬಿಡಿಸಿ ಅರೆಸ್ಟ್ ಮಾಡಿಸ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.